ಏನು ಬೇಕು?
ಪೇರೋಣ ಬೇಕು.
ಪೇರೋಣ. ಓಕೆ.
ಇಲ್ದು ಈಗ ಇದನ್ನ ಕೋಳಿ ರೋಸ್ಟ್ ಮಾಡೋದನ್ನ ಈಗ ಇದನ್ನ.
ಎರಡು ಹುಂಜ. ನೈಸ್. ನಾಟಿ ಕೋಳಿ ಸಾರ್, ಜವಾರಿ ಕೋಳಿ sir. Hi guys, welcome back to Mister and Missus Sai YouTube channel. This is Mister Sai, this is mother of Sai, this is Missus Sai.
Missus.
Mummy ಇವತ್ತ ನಮ್ಮವ್ವ ಏನು ಹೇಳ ನಮಗೆ, ಹೆಂಗೂ ಊರ್ಲಿಂದ ಬೆಂಗಳೂರ್ಲೆ ಬಂದಿರಪ್ಪ, ವಾಪಸ್ ನೀವು ಹೊಕ್ಕಿರಿ, ಅದಕ್ಕೆ ಇಲ್ಲಿರೋ ತನ ನಿಮ್ಗೆ ಏನು ಬೇಕಲ್ಲ ಅದನ್ನು ತಿನ್ನಿರಿ ಅಂತೇಳಿ ಹೇಳ್ಯಾರ, ಮಾಡಿಕೊಡ್ತೀನಿ ಅಂತ ಹೇಳ್ಯಾರ ನಮ್ಮವ್ವ. ನಿನಗೇನಾರ ಬೇಕು ಏನು ಬೇ ಯಾವ?
ನನಗೆ
ಹಾಂ, ಏನು ಬೇಕು?
ಪೇರೋಣ ಬೇಕು.
ಪೇರೋಣ. ಓಕೆ ಗಾಯ್ಸ್, ನಮ್ಮವ್ವ ಪೇರೋಣ ಬೇಕಂತ. ನಮಗೆ ಬೇಕಾಗಿರೋದು ಜವಾರಿ ಕೋಳಿ ಬೇಕಾಗೈತೆ. ಅದು ನಮ್ಮ ಅವ್ವನ ಕೈಲೇ ಮಾಡಿಸ್ಕೊಂಡು ತಿನ್ಬೇಕು ಜವಾರಿ ಕೋಳಿ. ಸೊ ಅದಕ್ಕೆ ಇವಾಗ ಪ್ರೇಮ ಮ್ಯಾಲೆ ಮಕ್ಕೊಂಡಾನ. ಬೇಗ ಇವತ್ತು ನಮ್ಮ ಊರ್ದ ಮಾರ್ಕೆಟ್ ಇರ್ತೈತಿ. ಸೊ ಹೋಗಿ ಒಂದು ಹುಂಜ ಹಿಡ್ಕೊಂಬರ್ಬೇಕು ಅಂತ ಮಾಡೀವಿ. ಹುಂಜ ತೊಗೊಂಡು ಬಂದು ಅದನ್ನು ವಿತ್ ರೆಸಿಪಿ ಹೆಂಗೆ ಹೆಂಗೆ ಪ್ರೊಸೆಸ್ ಟೋಟಲ್ ಕಟ್ಟಿಂಗ್ ಗಿಟ್ಟಿಂಗ್ ಎಲ್ಲ ತೋರಿಸ್ಬಿಡ್ತೀನಿ ಗಾಯ್ಸ್. ಈಗ ವ್ಲಾಗ್ ಭಾರಿ ಇಂಟ್ರೆಸ್ಟಿಂಗ್ ಇರ್ತೈತಿ ಇವತ್ತು. ಫುಲ್ ಫ್ಯಾಮ್ಲಿ ಎಲ್ಲ ಸೇರ್ಕೊಂಡು ಮಾಡ್ತೀವಿ ಇವತ್ತು ಅಡಿಗೆ. ಸುಂಟನು ಕೈ ಜೋಡಿಸ್ತಾಳೆ ರುಬ್ಬಾಕ ಗಿಬ್ಬಾಕ. ನಮ್ಮವಂತರೂ ಬೆಂಕಿ ಮಾಡಿಬಿಡ್ತಾಳೆ. ಹೆಂಗೆ ಮಾಡ್ತೀವಿ?
ಬೆಂಕಿ ಮಾಡ್ಬಿಡ್ತ.
ಬೆಂಕಿ ಮಾಡಿಬಿಡ್ತಾಳೆ ನಮ್ಮವ್ವ. ಸೊ ಗಾಯ್ಸ್ ಬರ್ರಿ ಹೋಗುಮು ಮಾರ್ಕೆಟ್ ಹೋಗಿ ಮೊದಲು ಕೋಳಿ ತರು. ಏನು
ಕಲ್ಲಂಗಡಿ ನೋಡಿರಿ?
ಕಲ್ಲಂಗಡಿ ಅಂತ ಬಾಲ್ ತೋರಿಸ್ತೀನಿ.
ಇಲ್ಲ.
ನಮ್ಮವ್ವ ಗೈಸ್ ಇಲ್ಲೊಂದು ಕಲ್ಲಂಗಡಿ ಬೆಳೆಸ್ಯಾಳ, ಬಚ್ಚಲ್ ಮರ ಬೆಳೆಸ್ಯಾಳ, ಅದನ್ನು ತಿಂದು.
ತಾನೇ ಬೆಳೆದೈತೆ. ಈಗ ಎಂಥದಾಗಿತ್ತು ನೋಡಲ್ಲಿ ಈಗ.
ಇಲ್ಲಿ ಹ್ಞೂ ಗೈಸ್ ನೋಡ್ರಿ ಕಲ್ಲಂಗಡಿ ಹೆಂಗೆ ಬೆಳೆಸ್ಯಾಳ ನಮ್ಮವ್ವ. ಬಚ್ಚಲ್ ನೀರು ಬರ್ತಾವ ಆದ್ರೆ ಇಲ್ಲಿ. ಏ ಇದು ತಿಂದೈತೆ ಹೆಗ್ಣ. ತೋ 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 ತೋ
ಎಲ್ಲೈತಿ? ಏ
ಈಗ ಈ ಸೈಡ್ ತಿಂದ್ಬಿಟ್ಟೈತಿ. ಓ ಮೊನ್ನೆರ ತಿನ್ಬೇಕಾಗಿತ್ತು ಅದನ್ನು.
ನನಗೆ ಗೊತ್ತಿಲ್ಲ ನೋಡು.
ಒಂದೇ ಆಗೈತೆ.
ಇದು ಒಂದಾಗಿ
ಓ ಭಾಳ ಆಸೆ ಇಟ್ಟಿದ್ವಿ ಇದ್ರ ಮೇಲೆ.
ಈ ಗಿಡ ತಿಂದೈತಲ್ಲ ಅದು, ಅದಕ್ಕೆ ಅಂದೆ ನೋಡು ನಾನು.
ಮುರಿದ್ಬಿಡು ಮುರಿದು.
ಈ ಹುಡುಗ ಹಣ್ಣಾಗಿಲ್ಲ ಅಂತ ಬಿಟ್ರು ನೋಡಿ ಇದನ್ನ.
ಇದು ನಮ್ಮವ್ವ ಸುಂತ ಬಂದ್ಮೇಲೆ ತೋರಿಸಿ ಆಕಿಗೂ ಅಲ್ಲಿದು ಹರಿದು ಖುಷಿ ಪಡಿಸೋದನ್ನ ಮಾಡಿದ್ವಿ.
ಹ್ಞೂ
ಇಷ್ಟು ಕಟ್ ಮಾಡ್ತೀನಿ ನಡಿತೈತಿಲ್ವ?
ನಡಿತೈತಿ, ಇಟ್ಟು ಕಟ್ ಮಾಡಿ.
ಇಷ್ಟು ಕಟ್ ಮಾಡ್ಬೋದು ಹೌದಿಲ್ಲ?
ಹ್ಞೂ ಹ್ಞೂ
ಹ್ಮ್.
ಇದಷ್ಟು ಪೂರ ಹರಿಸು ಹುಲಿ, ಅದಕ್ಕೆ ಹಚ್ಚು. ಏ ಹಿಂಗಲ್ಲ, ಹಿಂಗೆ ಹಿಂಗೆ ಕ್ರಾಸ್ ಮೇಲೆ ಹರ್ಸು. ಹಾಂ ಏ ಇಲ್ಲ, ಕ್ರಾಸ್ ಮೇಲೆ ಹರ್ಸು, ಭಾಳ ವೇಸ್ಟ್ ಮಾಡಬೇಡ. ಹಾಂ ಬಿಡು,
ಇವು ಭಾರಿ ಮಸ್ತ್ ಆಗಿತ್ತು ನೋಡದು.
ಎಷ್ಟ ವೇಸ್ಟ್. ಹ್ಞೂ ಹೋಗೈತೆ ಬೈ, ಏನಾಗಲ್ಲ.
ನಿನ್ನೇನೆ ತಿಂದೈತೆ ಅದು, ನೀನ್ ಚಲೋ ಇತ್ತು ಅದು.
ನಿನ್ನೆ ತಿಂದೈತಿ, ಹಿಂಗಾಗುತ್ತೆ ನೋಡು. ಅದನ್ನು ಎಲ್ಲರೂ ಸೇರಿ ತಿನ್ಬೇಕಂತ ಮಾಡಿದ್ವಿ ಎಲ್ಲರೂ. ಗೈಸ್ ಮನೆ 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 ಹತ್ರ ಬೆಳೆದಿದ್ದಲ್ಲ, ಥರ ಚೆನ್ನಾಗಿ ಅನ್ಸುತ್ತೆ.
ಕಾಂಗ ಪೀಸ. ಹಾಂ
ಹ್ಞೂ ಇನ್ನೊಂದು ಸ್ವಲ್ಪ ಏನೋ ಸ್ವಲ್ಪ ಒಗರು ಅನ್ಸ ಒಗರು ಒಗರು ಅನ್ಸುತ್ತಲ್ಲ.
ಬಿಡ್ರಿ ಬೈ. ಒಗರು ಹಸಿದ್ದಿದ್ದು ಒಗರು ಅನ್ಸತೈತನ. ಗಾಯ್ಸ್, ಇದು ರೊಕ್ಕ ಇಸ್ಕೊಂಡೀನಿ. ಮಾಸ್ಕ್ ಸರಿಗ್ಬೇಕಲ್ಲ, ಬಜಾರ್ನಾಗ ಗುಂಪಿದ್ದು ಬಿಡ್ತಾರೆ ಕೋಳಿ ತರಕ್ಕೆ ಬಂದಾನಂತೆ.
ರೊಕ್ಕ ಏಟ್ ಕೊಟ್ಟೆ?
ಓಕೆ, ಬರುಮಾ ಕೊತ್ತಂಬ್ರ?
ಕೊತ್ತಂಬರಿ ಇಲ್ಲ ಪಪ್ಪು, ಕೊತ್ತಂಬರಿ ಲಿಂಬೆ ಹಣ್ಣು.
ಹಾಂ ಹಾಂ ಹಾಂ. ನಮ್ಮೂರು ಸಂತಿ ಈಗ ಸ್ಟಾರ್ಟ್ ಆಗೋದೈತಿ. ಇಲ್ಲ ಅಂಗಡಿಗಳಿಗೆ ಈಗ ಹಾಕಾಕತ್ತಾರ. ಇಲ್ಲೇ ಅದ ನೋಡ್ರಿ ಕೋಳಿ, ಇಲ್ಲಿ ಕಮ್ ಗುಂಪು ಕೂತಾರಲ್ಲ, ಇಲ್ಲೇ ತಗೊಂಬ ಹುಂಜ ತೊಗೊಂಡಿನಿ ಎರಡು. ನೋಡ್ರಿ ಹೆಂಗದವು ಎರಡು ಹುಂಜ. ಒಂದು ತೊಗೊಳಕ್ ಬಂದೆ, ಎರಡು ಎರಡು ತೊಗೊಂಡೆ. ಸ್ವಲ್ಪ ಅಷ್ಟ್ರಾಗ ಒಂದು ರೇಟ್ ಒಳಗೆ ಸಿಕ್ಕು. ಅದಕ್ಕಂತೇಳಿ ಒಂದಿನ ಒಂದು ತಿಂದು ಮತ್ತೆ ರುಚಿ ಆತಂದ್ರೆ ಮತ್ತೆ ಮರುದಿನ ಇನ್ನೊಂದು ತಿನ್ನು. ಹೊರಗಡೆನೆ ಒಲಿ ಊಡ್ಬಿಟ್ಟಿವಿ ಈಗ. ನಮ್ಮವ್ವ ಹಚ್ಚಾಕತ್ತಾಳ, ಒಲಿ ಮೇಲೆ ಮಾಡ್ಬೇಕಂತ.
ದಾರ ಮ್ಯಾಗ ತೆಲ್
ಅದಕ್ಕೆ ಗಾಯ್ಸ್, ನಮ್ಮ ಬಿಸಿನೀರು ರೆಡಿ ಆಗುತ್ತೈತಿ. ಇದ್ರಾಗ ಕೋಳಿ ಎದ್ದಬೇಕೀಗ. ಆ ಕೋಳಿ ನಾನು ಕೊಯ್ದಿಲ್ಲ, ಚೂರಿ ಹಾಕಿಲ್ಲ. ಅಲ್ಲಿ ಚಿಕನ್ ಅಂಗಡಿಯಾಗ ಬರೀ ಚೂರಿ ಹಾಕ್ಸ್ಕೊಂಡ್ ಬಂದೀನಿ. ಇಲ್ಲಿ ಮನೆಗೆ ತಂದು ಕೇಸಿ ಅದನ್ನೆಲ್ಲ ಮಾಡ್ಬೇಕು. ಯಾಕಂದ್ರೆ ಅಲ್ಲೇ ಮಾಡಿಬಿಟ್ರೆ ಅವ್ರು ಗ್ಯಾಸ್ ಮೇಲೆ ಸುಡ್ತಾರೆ, ಅದು ನಮ್ಮ ಮಮ್ಮಿಗೆ ಇಷ್ಟ ಆಗಲ್ಲ. ನಮ್ಮ ಅವ್ವನು ಸುಡ್ಬೇಕು ಅದನ್ನು. ಸೊ ಅದಕ್ಕೆ ಅದನ್ನೇನು ಕಟ್ ಮಾಡಿಸ್ಕೊಂಬರ್ಬೇಕಲ್ಲ, ಅಲ್ಲಿ ಚಿಕನ್ ಅಂಗಡಿ ಮಾಡಿಸ್ಕೊಂಬಂದೀನಿ. ಇಲ್ಲಿ ಬರೀ ನಾವು ಪುಕ್ಕ ಕಿತ್ತಿ ಮುಂದಿನ ಪ್ರೊಸೆಸ್ ನಾವೇ ಮಾಡ್ತೀವಿ ಗೈಸ್. ಬಿಸಿ ನೀರಲ್ಲಿ ಅದ್ದಾಯ್ತು ಜವಾರಿ ಕೋಳಿ. ಹಿಂಗೆ ಮನೆಗೆ ಬಂದು ಕಿತ್ತಿ ಅದನ್ನು ಸುಟ್ರೆ ಒಂಥರ ಟೇಸ್ಟ್ ಬರೋದು, ಅದು ಜವಾರಿ ಟೇಸ್ಟ್ ಬರೋದು. ಇಲ್ಲಿಕಂದ್ರೆ ಸುಮ್ಮ ಫಾರಿನ್ ಟೇಸ್ಟ್ ಬಂದ್ಬಿಡ್ತೈತಿ. ಗೈಸ್ ರೆಡಿ ಕುಚ್ಚಾಕಿತ್ತು ಈಗ.
ನಿಂದ್ರೆ ನಿಂದ್ರಪ್ಪ, ಮ್ಯಾ ಹಾಕಿ ನಿಂದ್ರ.
ಹ್ಞೂ
ಯವ್ವ ಯವ್ವ, ಸರಿ, ಕೈ ಬೈತ, ಕೈ ತೆಗಿ, ದೂರ ನಿಂದ್ರಬೇಕು ನನಗೆ.
ಸಾಕು. ಗೈಸ್, ನಾನು ಇಷ್ಟು ಡೀಟೇಲಿಂಗ್ ಆಗಿ ತೋರಿಸ್ಬಾರ್ದಿತ್ತು. ಯಾಕೆ ತೋರ್ಸಾಕತ್ತೀನಿ ಅಂದ್ರೆ, ಈಗಿನ ಕಾಲದಾಗ ಚಿಕನ್ ಮಟನ್ ತಿಂದವ್ರು ತಿನ್ಲಾರ್ದವ್ರು ಯಾರೂ ಇಲ್ಲ, ಅದಕ್ಕಂತೆ ತೋರ್ಸಾಕತ್ತೀನಿ.
ಸುಡುದು ಈಗ ಇದನ್ನ ಕೋಳಿ ರೋಸ್ಟ್ ಮಾಡೋದನ್ನ ಈಗ ಇದನ್ನ ಕೋಳಿ ರೋಸ್ಟ್ ಸುಟ್ಟ ಸುಕ್ಕ ಮಾಡೋದಲ್ಲ.
ಈ ಥರ ಈಗ ಮನ್ಯಾಗ ಸುಡ್ತಾರಲ್ಲ, ಈಗಿನ ಅದು ಒಂಥರ ಟೇಸ್ಟ್ ಬರೋದು.
ಹ್ಮ್
ಅಲ್ಲಿ ಗ್ಯಾ ಅಂಗಡಿಯಾಗಿನ ಗ್ಯಾಸ್ನಾಗ ಸುಡ್ತಾರಲ್ಲ ಬರೀ, ಅದು ಇದು ಇರಲ್ಲ. ಫುಲ್ ಹಿಂಗೆ ಕಪ್ಪ ಸುಟ್ಟು ಆಮೇಲೆ ಅರ್ಶಿನ ಹಿಟ್ಟು ಹಚ್ಚಿ ತೊಳಿತಾರ ಅದು.
ಹ್ಮ್ ಬಿಸ್ಲಾಗ
ಹೊರಗೆ ಮಾಡಾಕತ್ತೀವಿ ಗೈಸ್, ಯಾಕಂದ್ರೆ ಒಳಗೆ ಮಾಡಿದ್ರೆ ಭಾಳ ಇದು ಐತಿ ಅದಕ್ಕೆ.
ಕತ್ತಿ ಮಸ್ಯಾತನ ಈಗ ಕೋಳಿ ಕಟ್ ಮಾಡಕ್.
ಹಿಟ್ಟು
ಹ್ಞೂ
ಹಿಟ್ಟು ಉಪ್ಪು ಮೊದಲ ತೊಳಿಬೇಕು ಇದನ್ನ ಹಚ್ಚಿ.
ಇಷ್ಟು ಪೂರಾ ಕಪ್ಪಂಗೆ ಸುಟ್ಟಿಲ್ವ ಯಾಕೆ ಹೇಳ?
ಅಂದ್ರ ಚಿಂಗ್ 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 ವಾಸನೆ ಬರಂಗಿಲ್ಲ.
ಹಾಂ ಹಾಂ ಇದು ಒಂಥರ ಕೋಳಿದು ಗಾಯ್ಸ್, ಇದು ಚಿಂಗ್ ವಾಸನೆ ಇರ್ತೈತಲ್ಲ, ಅದು ಬರಂಗಿಲ್ಲ ಹಿಂಗಾಯ್ತಂದ್ರೆ.
ಹ್ಞೂ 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 ಭಾಳ ಸುಡ್ಬೇಕು, ಎಷ್ಟು ಸುಡ್ತಿ ಅಷ್ಟು ಚಲೋ.
ಭಾಳ ಸುಡ್ಬೇಕು ಜವಾರಿ ಕೋಳಿ. ಕುತ್ತಿಬಲ್ಲೆಲ್ಲ.
ಹ್ಞೂ ಬೇಡ ಬೇಡ,
ಓಕೆ ರೆಡಿ.
ಈಗ ಇಷ್ಟೇ ಹಿಡ್ಕೊ ಇದನ್ನು.
ಇದು ಕ್ರಾಸ್ ಹ್ಞೂ ತಲೆ ಏನೈತಲ್ಲ ಇದು ಸುಟ್ಕೊಂತಿರ್ಬೇಕು ಅಂದರೆ ಮಜಾ. ಸುಡಕ್ಕೆ ಹಾಕಿ ಒಳಗೆ ಇಲ್ಲಿ ಹಾಕಿ ಇದ್ರ ಮೇಲೆ ಕೆಂಡ ಮುಚ್ಬಿಡಮು. ಈ ಥರ ಮಸ್ತ್ ಅದು ಕುದ್ದನೈತಿ. ಇದನ್ನ ಕಟ್ ಮಾಡಮು. ನಮ್ಮ ನಾಯಿಗೊಂದು ನಮ್ಮ ಬೆಕ್ಕಿಗೊಂದು ಒಂದು ಕಾಲು ಹಾಕ್ಬಿಡ್ತೀವಿ. ಮ್ಯಾಗಿ ನೋಡ್ರಿ, ಚಿಕನ್ ಎಲ್ಲ ಕಟ್ ಮಾಡ್ಕೊಂಬಿಟ್ಟಿನಿ, ಫ್ರೆಶ್ ಚಿಕನ್. ಆಮೇಲೆ ಇಲ್ಲಿ ನಮ್ಮ ಕೊಬ್ಬರಿ ಉರಿ ಆಗುತ್ತಲ್ಲ ಸ್ವಲ್ಪ, ಇಲ್ಲಿ ಒಂದು ಸ್ವಲ್ಪ ಉಳ್ಳಾಗಡ್ಡೆ ಕಟ್ ಮಾಡ್ಕೊಂಟಾಳ. ಆಮೇಲೆ ಇದ್ರಾಗ ಸೇರಿಸಿ ಇಲ್ಲಿ ಹುರಿತಾಳೆ ಅವನ್ನೆಲ್ಲ ಸೇರಿ. ಇಲ್ಲಿ ಜವಾರಿ ಕೋಳಿಗೆ ಜವಾರಿ ಕೊತ್ತಂಬರಿ ತಂದಿನಿ. ನಮ್ಮ ತಳಗೆ ಬಟ್ಲ ಇಟ್ಕೇಸಿ ಅದು ಬಾಡ್ಬಾರ್ದು ಅಂತೇಳಿ ಈ ಥರ ಮಾಡ್ಯಾಳ. ಜವಾರಿ ಕೋಳಿಗೆ ಜವಾರಿ ಕೊತ್ತಂಬರಿ ಹಾಕ್ಬೇಕಂದಾಳ, ಅದಕ್ಕೆ ತಂದಿನ ಅದನ್ನು. ಉಳ್ಳಾಗಡ್ಡೆ ಹುರ್ಕೊಂಡಾರ, ಕಾಯಿ ಹುರ್ಕೊಂಡಾರ, ಕೊಬ್ಬರಿ ಹುರ್ಕೊಂಡಾರ. ಇಲ್ಲಿ ನಮ್ಮ ಹಿಂಡಿ ಕಲ್ನಾಗ ಬೆಳ್ಳುಳ್ಳಿ ಜಜ್ಜಾಕತ್ತಾಳ. ಗೈಸ್, ಟಮಾಟಿ ಬೆಳ್ಳುಳ್ಳಿ ಇವನ್ನೆಲ್ಲ ಮಿಕ್ಸರ್ಗೆ ಹಾಕೊಳಕತ್ತಾರೆ.
ನೋಡಿ ಏನು ಮಾಡ್ತ ನೋಡು.
ಜವಾರಿ ಕೊತ್ತಂಬರಿ ಕೊತ್ತಂಬರಿ ತಳ ಹಾಕ್ಬೇಕಾಗಿತ್ತಲ್ಲ, ಇಲ್ಲ
ತಳದಾಗ ಹಾಕುದಿತ್ತು, ಇಲ್ಲ ಮ್ಯಾಗ ಬರ್ಲಿ.
ಇಲ್ಲ. ಒಂದು ಸ್ವಲ್ಪ ಧನಿಯಾ ಪುಡಿನ ಒಂದು ಸ್ವಲ್ಪ ಕಾಸ್ಕೊಂಡು ಒಂದು ಸ್ವಲ್ಪ ಧನಿಯಾ ಪುಡಿ ಹಾಕ್ತಾರೆ ಅದಕ್ಕೆ.
ಹ್ಞೂ
ಓ ಮಸಾಲೆ ರುಬ್ಬಿ ರೆಡಿ ಆಗೈತೆ ಗೈಸ್.
ಅಲ್ಲ ಉರಿತೈತಿ. ಹ್ಞೂ
ಮುಗಿತೀನಿ, ಸ್ಟಾರ್ಟ್ ಆಗುತ್ತೆ ಈಗ. ಕುಕ್ಕರ್ ಇಟ್ಟು ನಮ್ಮ ಚಾಲು ಮಾಡಿಬಿಡ್ತಾಳೆ. ಎಣ್ಣೆ
ಎಣ್ಣೆ ಭಾಳ ಹಾಕ್ಬಾರ್ದು, ಸ್ವಲ್ಪ ಎಣ್ಣೆ, ಯಾಕಂದ್ರೆ ಜವಾರಿ ಇದು ಇರುತ್ತಲ್ಲ ಅದು.
ಹ್ಞೂ ಹುಯಿ ಅಂತ ಹಾಕ್ಬೇಡ್ರಿ, ಕೊಲೆಸ್ಟ್ರಾಲ್ ಜಾಸ್ತಿ.
ಹ್ಞೂ
ಸ್ವಲ್ಪ ಮಸಾಲೆ ಹಾಕೊಳಕತ್ತಾಳ, ಎಲ್ಲ ಹಾಕೊಂಡಿಲ್ಲ, ಯಾಕಂದ್ರೆ ಇಷ್ಟ ಹಾಕೊಂಡಾರ ಇಷ್ಟು ಉಳ್ಸ್ಯಾರ. ಯಾಕಂದ್ರೆ ಪ್ರೇಮುಗ ಸುಕ್ಕ ತಿನ್ನಂಗಾಗೈತಂತ, ಅದಕ್ಕೆ ಅವ್ನು ಸುಕ್ಕ ಅಷ್ಟೇ ನಮ್ಮ ಮನೆಯವ್ರಿಗೆ ಎಲ್ಲರಿಗೆ ಸಾರು ಮಾಡ್ಕೋತೀವಿ. ಪ್ರೇಮುಗ ಅಷ್ಟೇ ಎಷ್ಟು ಬೇಕಲ್ಲ ಸ್ವಲ್ಪ ಸುಕ್ಕ ಮಾಡ್ಕೊಡಕತ್ತೈತೆ ಅವ್ನು. ಅದೇ ಮಸಾಲೆ ಸೇಮ, ಬಟ್ ಸಾರಿಗೆ ನೀರು ಹಾಕ್ತೈತಿ, ಇದಕ್ಕೆ ನೀರು ಹಾಕಲ್ಲ. ಒಂದು ಸ್ವಲ್ಪ ಅರ್ಶಿನ ಪುಡಿ, ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು. ಇವನ್ ಸಲಾಗ ಅಂತೇಳಿ ಸುಕ್ಕ ಮಾಡಕ್ಕೆ ಇಷ್ಟೆಲ್ಲ ಒದ್ದಾಡಕತ್ತಾರ. ಇಲ್ಲಿಕಂದ್ರೆ ಇಷ್ಟೊತ್ತಿಗೆ ಸಾರು ಆಗಿರ್ತಿತ್ತು ಅದು.
ಹ್ಞೂ, ಮಾಡ್ತಾರ ನಮ್ಮ ಅವ್ರು.
ಹ್ಞೂ ನಮ್ಮ ಅಪ್ಪಿಗೆ ಇಷ್ಟ ಇದ್ದಿದ್ದು ಮಾಡ್ತಾಳ, ಪ್ರೇಮಿಗೆ ಇಷ್ಟ ಇದ್ದಿದ್ದು ಮಾಡಿಲ್ಲ ಅಂತೇಳಿ
ಸುಕ್ಕ ಮಾಡಂದ್ರೆ ನಿಮ್ಮ ಅಪ್ಪ ತಿನ್ನಲ್ಲ, ಸಾರು ತಿಂತಾನ, ನೀವು ಸಾರು ತಿನ್ರಿ ಅಂತ.
ಮಿಕ್ಸರ್ದಾಗ ರುಬ್ಕೊಂಡಾರ, ಅದು ನಂಗೆ ತೋರ್ಸೋಕ್ಕಾಗಿಲ್ಲ. ಅದು ನೈಟ್ ಆಮೇಲೆ ಹೆಚ್ಚು ಕಮ್ಮಿ ಗೈಸ್ ಒಂದು ಕೆ ಜಿ ಮ್ಯಾಲೆ ಬಂದೈತಿ. ಇದೊಂದು ಸ್ವಲ್ಪ ಸೇರಿಸಿದ್ರೆ ಒಂದು ಕೆ ಜಿ ಮ್ಯಾಲೆ ಬಂದೈತಿ. ದುಡ್ಡು ಕೊಟ್ಟಿದ್ದಕ್ಕೂ ಮೋಸ ಆಗಿಲ್ಲ. ಇದ್ರೊಳಗೆ ಮಿಕ್ಸ್ ಡೈರೆಕ್ಟ್ ನೀರು ಹಾಕ್ಬಾರ್ದು ಅಂತೇಳಿ ಸ್ವಲ್ಪ ನೀರು ಬಿಸಿ ಮಾಡಿ ಹಾಕಕತ್ತಾರ. ಅದು ಜವಾರಿ ಎಲ್ಲ ಸ್ವಲ್ಪ ಕುದಿಯಾಕ ಒಂದು ಸ್ವಲ್ಪ ತಳ ನೀರು ಬೇಕು. ಹಂಗೆ ಹಾಕಿದ್ರೆ ಫಾರಂ ಕೋಳಿ ಆಗಿದ್ರೆ ಇಷ್ಟೊತ್ತಿಗೆ ಕುದ್ದು ಬಿಡ್ತೈತೆ ಅದು. ಹಂಗೆ ಶೆಫ್ ಆ್ಯಂಡ್ ಹೆಲ್ಪರ್ ನೀಟಾಗಿ ಚೆಂದಾಗಿ ಕುದಿಬೇಕಾ?
ನೀಟಾಗಿ ಚಂದಾಗಿ ಕುದ್ದಿ ಅಂದ್ರ ಪ್ರೇಮುಗ ಸುಕ್ಕ ಬೇಕಂತ.
ಹ್ಞೂ, ಸುಕ್ಕ ಬೇಕಂತ. ಸೊ ನೀರು ಎಷ್ಟು ಹಾಕೊಂಡಾರ ಅಂದ್ರೆ ಮ ಚಿಕನ್ ಇನ್ನ ಕಾಣಾಗುತ್ತಾವ ಮ್ಯಾಲೆ, ಆ ಥರ ಹಾಕೊಂಡಾರ.
ನೀರು
ಫುಲ್ ಅದು ಮುಣಸಿಲ್ಲ, ಯಾಕಂದ್ರೆ ಸುಕ್ಕ ಸಾರು ಇದ್ರೆ ನಮ್ಗೆ ಎಷ್ಟು ಸಾರು ಬೇಕು ಅಷ್ಟು ಸಾರು ಹಾಕೋಬೋದು ನಾವು.
ಇವು ಇನ್ನೂ ತೊಳಿಬೇಕೇನು?
ಇಲ್ಲ, ತೊಳೆದಿಟ್ಟೈತಿ ಇದನ್ನ.
ಒಂದಿನ
ಇದನ್ನ ಈಗ ಮುಚ್ಚಿಬಿಡ್ತಾರೆ. ಈಗ ಮುಚ್ಚಿ ಎಷ್ಟು ಸೀಟಿ ಹೊಡಿಸ್ಬೇಕು ಬೇ?
ಒಂದು ಮೂರ ನಾಲ್ಕರ.
ಹಾಂ, ಮೂರಾರ ನಾಲ್ಕಾರ. ಇಲ್ಲೊಂದು ನಮ್ಗೆ ಗೆಸ್ಟ್ ಬಂದೈತಿ.
ಕಿಟಕಿಯಲ್ಲಿ.
ಏಯ್
ನಂದಿ, ಏಯ್ ಚಿಲ್ಲಿ ಅಲ್ಲಿ ಕುಂತೆ ಹೋಗಿ
ಚಿಲ್ಲಿ ಚಿಲ್ಲಿ
ಚಿಲ್ಲಿ, ಅದ್ರ ಹೆಸರು ಚಿಲ್ಲಿ
ಚಿಲ್ಲಿ
ಹೇಳಿ
ಏನು?
ನಮ್ಮ ಬಿಟ್ಟ ಚಿಲ್ಲಿ.
ಬೆಕ್ಕಿಗೆ ನೋಡವ ಅಲ್ಲಿ.
ಸೊ ಇಲ್ಲೊಂದು ಹುಂಜ ಕಟ್ಟಿವಲ್ಲ, ಈ ಹುಂಜಕ್ಕೆ ಒಂದು ದೊಡ್ಡ ಹುಂಜ ಮನ್ಕೆ ಎಷ್ಟೋ ತನಕ ಕಡ್ದೈತಿ. ಕಡಿದು ಇದಕ್ಕೆ ನೀರು ಇಟ್ಟಿದ್ವಿ, ನೀರೆಲ್ಲ ಉಳಿಸಿ ಎಲ್ಲ ಹರಿದೋಗೈತಿ. ಬ್ಯಾರೆ ಇಡು ನೀರು ಇದಕ್ಕೆ. ಇದಕ್ಕೊಂದು ಸ್ವಲ್ಪ ನೀರು ಇಡಾಕತ್ತೀನಿ. ಹ್ಞೂ, ಹೊರಗೆ ಹೊಂಟಾನ ನಮ್ಮವ್ವ. ದಸ್ತಿ ಕೊಟ್ಟು ಅವ್ಗೆ ರೆಡಿ ಮಾಡಿ ಕಳಿಸ್ತಾಳೆ. ಹಂಗೆ ಹೋಗ್ಬಾರ್ದಂತ, ಬೆವರಾಗತ್ತಂತ ಅವ್ನು.
ಮಸ್ತ್ ಆಗೈತಿ ಸುಕ್ಕ. ಇಷ್ಟು ಸುಕ್ಕ ಮಾಡೀವಿ, ಇದು ಈ ಸದ್ ಸಾರು ಮಾಡ್ತೀವಿ. ಘಮ್ಮನಾತೈತಿ.
ನೋಡೋದು ಏನದು
ಚಿಕನ್ ಸುಕ್ಕ ರೆಡಿ ಆಗೈತಿ. ಟೇಸ್ಟ್ ಮಾಡಕತ್ತಾನ ಈಗ.
ಟೇಸ್ಟ್ ನೋಡು ಗೈಸ್. ನಾವು ಭಾಳ ದಿನ ಆಯ್ತು, ಒಂದು ವರ್ಷನೇ ಆಯಿತು ತಿಂದಿದ್ದಿಲ್ಲ. ನಮ್ಮ ಅವ್ವ ಮಾಡಿದ ಜವಾರಿ ಕೋಳಿ ಇವತ್ತು ತಿನ್ನಾಕತ್ತೀನಿ. ಮಸ್ತ್ ಅಂತ ಇರ್ತೈತಿ. ಹಂಗೆ ತಿಂತಿದ್ರೆ ಫ್ಲೇವರ್ ಹಂಗೆ ಬರ್ಬೇಕು ಮಸಾಲೆ. ಜವಾರಿ ಕೋಳಿನೂ ಬೇರೆ, ನಾವು ತಿನ್ನೋ ಪಾರಂ ಕೋಳಿನೂ ಬೇರೆ. ಮಸ್ತ್ ಐತೆ. ನಾ ಸಾರು ಮಾಡಿದ್ರೆ ನಮ್ಮ ಸಾರು ಭಾರಿ ಆಗುತ್ತೆ. ಪ್ರೇಮನ್ ಫೋರ್ಸಿಗೆ ಈಗ ಸುಕ್ಕ ಮಾಡಿತ್ತು, ಮಸ್ತಾಗೈತೆ ರೊಟ್ಟಿ ಜೋಡಿ. ಈಕೆ ಹಂಗೆ ನಿಂತು ಬಿಡತ್ತಾಳ ನನ್ನ ಕ್ಯಾಮ್ರಾ ಇಡೋದು. ಆಗಾಳಿ ಒಲೆಯಾಗ ಇಟ್ಟಿದ್ದೆ ಗಾಯ್ಸ್ ಇದನ್ನು ನಿಮ್ಮ ಮುಂದೆ.
ಕೋಳಿ ತಲೆ.
ಕೋಳಿ ತಲೆ ಇಟ್ಟಿದ್ದೆ ಒಲ್ಯಾಗ. ಅದು ಈಗ ನೆನಪಾತು ನಮಗೆ, ಈಗ ತೆಗೆದ್ವಿ. ಒಂದು ಸ್ವಲ್ಪ ಜಾಸ್ತಿ ಕರ್ಕಲಾಗೈತಿ, ಮ್ಯಾಲಿದ್ದು ಜುಟ್ಟೆಲ್ಲ ಸುಟ್ಟು ಬಿಟ್ಟೈತಿ. ಬಟ್ ನೋ ಪ್ರಾಬ್ಲಮ್, ಚೆಂದಾಗಿ ಕುದೈತೆ. ಆದ್ರೆ ಇದು ಟೇಸ್ಟ್ ಮಾಡೋಣ ಈಗ. ಉಪ್ಪು ಹಚ್ಚಿನಿ ಇದಕ್ಕೆ ಮಸ್ತ್. ಹ್ಞೂ, ಎಲ್ಲ ಸುಟ್ಕೊಂಡು ತಿನ್ನಾಕ ಮಜಾ.
ಚಲೋ ಐತೆ.
ಮಸ್ತ್ ಉಪ್ಪು ಹಚ್ಚೈತಲ್ಲ,
ಹ್ಞೂ.
ಭಾರಿ ಟೇಸ್ಟ್, ಸೂಪರ್ ಸೂಪರ್.
ಈ ಬಾಯಿ ತಕ್ಕೊಳತೈತಿ ನಂದಿ, ನಮ್ಮ ನಂದಿ. ಮಕ ಅದು ಮಕ ತಕ್ಕೊಳ್ಳೋದು ಹಂಗೆ ನೋಡಲ್ಲಿ ನೋಡಲ್ಲಿ.
ಹ್ಮ್ ತಗೋತೆ. ಕಟ್ಟಿ ಕಟ್ಟಿ ರೊಟ್ಟಿ. ನೈಸ್. ನಾಟಿ ಕೋಳಿ ಸಾರ್, ಜವಾರಿ ಕೋಳಿ ಸಾರ್.
ಮುದ್ದಿ ಮಾಡ್ಬೇಕಿತ್ತು ನೋಡಿ.
ಐತೇನ್ರಿ ಇಷ್ಟ?
ಮುದ್ದೆ ಇಲ್ಲ, ಮುದ್ದೆ ಸಂಜೆ ನೆಕ್ಸ್ಟ್ ಇನ್ನೊಂದು ಕೋಳಿ ಮಾಡಿದ್ರೆ ಆಯ್ತಾ?
ಇಲ್ಲ.
ಹಾ ನೋಡ್ರಿ, ಎಣ್ಣಿನ ಹಾಕಿಲ್ಲ ಜಾಸ್ತಿ, ಬರೀ ಜವ ಕೋಳಿ ಇದನ್ನ ಸೊಕ್ಕಷ್ಟು ಬಿಟ್ಬಿಟ್ಟೈತಿ. ಹಾ ಹಿಂಗಾಗ್ಬೇಕು ಇದು ಜವಾರಿ ಕೋಳಿ ಸಾರು. ನೀ ಎಷ್ಟು ಲೀಟ್ರ್ ಹಾಕ್ಬೇ ಸಾರು ಹಾಕು. ಹ್ಮ್ ನೀ ಕಟ್ಕೊಂಡಕ್ಕೆ ಅಂತ ಮಾಡ್ಯಾಳ. ಟೇಸ್ಟ್ ಮಾಡಿ ಹೇಳ್ತಾಳೆ ಹೆಂಗಾಗೈತೆ ಅಂತ. ಹ್ಮ್ ಹೆಂಗೈತ್ ಬೇ? ಮಸ್ತ್ ನಾಗಾಳಿ ಸುಕ್ಕ ಟೇಸ್ಟ್ ಮಾಡಿ. ಈಗ ಒಂದು ಪೀಸ್ ತಿನ್ನಂಗಿಲ್ಲ, ಆದ್ರೆ ಸಾರು ತಿಂತಾಳ.
ಬರೀ ಸಾರು.
ಸಾರು ಹಾಕ್ರಿ ಸಾರು ಮುಗ್ಬಿಡ್ತಾಳ, ಪೀಸ್ ತಿನ್ನಂಗಿಲ್ಲ.
ಸುಡಾಕೈತಿ.
ಪೀಸ್ ತಿಂದ್ರೆ ಒಂದು ಮೆತ್ತನ್ ಪೀಸ್ ಇದ್ರೆ ಅಂತ ತಿನ್ನೋದು ದೊಡ್ಡದ. ಹ್ಮ್ ಚಲೋ ಐತಿ.
ಮಸ್ತ್ ಹೇಳಿಲ್ಲ.
ಹಾಂ,
ನೀವು ಟ್ರೈ ಮಾಡ್ಕೊಂಡ್ ತಿನ್ರಿ ಜವಾರಿ ಕೋಳಿ ಮಸ್ತ್ ಆಗುತ್ತೆ. ಮನ್ಯಾಗ ತಂದು ಕೊಯ್ದು ಮಾಡ್ಕೊಂಡ್ ತಿನ್ರಿ.
ನಮ್ಮ ಬ್ಯಾಕ್ ನೋಡ್ರಿ, ಮರಿ ಹಾಲು ಕುಡ್ಸಕತ್ತೈತಿ. ಇದು ನಂದಿ, ಇದು ಚಿಲ್ಲಿ. ಎರಡಕ್ಕೂ ಹೆಸರು ನಮ್ಮ ಊಟ ನಂದಿ ಚಿಲ್ಲಿ ಅಂತ. ನಾ ತಾಯಿಗಳು ನಮ್ಮ ನಂದಿ ತಾಯಿಗಳ. ಇಲ್ಲಿ ಹೋಗಿದ್ದು ಸಂಜೆಗೆ ಬಂದೈತಿ ನೋಡಿ. ಇಲ್ಲಿ ಪೇಡೆ ತಂದ ನೀನು ಪೇಡೆ ಹೊಡಿತೀನಿ ಮೊದ್ಲು, ಪೇಡೆ ಹೊಡಿಮ್ ಗಾಯ್ಸ್. ಗಾಯ್ಸ್ ಅತ್ತಿ ಸೊಸೆ ಸೇರ್ಕೊಂಡು ನೋಡ್ರಿ ಇಲ್ಲಿ ಹೆಂಗೆ ಅಡುಗೆ ಮಾಡವತ್ತಾರ. ಎಷ್ಟೊತ್ತನ ಹುಡುಗಾಟ ನಡೆಸಿದ್ರು, ಈಗ ರಾಗಿ ಮುದ್ದೆ ಮಾಡವತ್ತಾರ ಇಬ್ರು ಸೇರಿ. ರಾಗಿ ಮುದ್ದೆ ಮಾಡೋ ಈಗ ಗೊತ್ತಾದ ವಿಡಿಯೋ ಮಾಡೋ, ನಮಗೆ ಗೊತ್ತಾಗಿಲ್ಲ. ರಾತ್ರಿ ಊಟಕ್ಕ ಮುದ್ದೆ ರೆಡಿ ಆಗೈತಿ, ಬರೋಬ್ಬರಿ ಆಗೈತಿ, ಮಸ್ತ್ ಆಗಿರ್ತೈತಿ. ಇವ ರೊಟ್ಟಿ ಉಣ್ಣಾಗುತ್ತಾನ, ನಾವು ನಮ್ಮವ್ವ ಅಂತ ಎಲ್ಲರೂ ಸೇರಿ ಮುದ್ದೆ ಉಣ್ಣಾಕ.
ಸಾಂಗ್ ಸಾಕ.
ಎರಡು ಮುದ್ದೆ. ನಾವು ಊಟ ಸ್ಟಾರ್ಟ್ ಮಾಡೋಣ.
ಫೋನ್ ಫಾಸ್ಟಾ?
ಇಬ್ರು ಹಾ, ಯಾರು ಫಾಸ್ಟ್?
ಯಾರು ಫಸ್ಟಾ?
ಬರೀ ನಡಿಬೇಕಾ, ಓಡಬಾರ್ದು.
One two one two three start.
ಓಡ್ತಾನಿವ ಓಡ್ತಾನಿವ.
ನಡಿಬೇಕು.
ನೋಡಿ ಫಸ್ಟ್ ಸರ್ಕ ಸರ್ಕ ಸ್ಟಾರ್ಟ್ ಸರ್ಕ.
ಹಿಂಗೆ ಓಡಿದ್ರ ಭಾರಿ ಮಸ್ತ್.
ಓಕೆ ಗಾಯ್ಸ್, ಇಷ್ಟಿತ್ತು ಇವತ್ತಿನ ವ್ಲಾಗು. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಅಲ್ಲಿವರೆಗೂ ಎಲ್ರಿಗೆ ಬಾಯ್.
ಬಾಯ್ ಮಕ್ಕಳು.
ಬಾಯ್.